ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಈಗ ನೋಡಿರಿ ಬೆಳಗ್ಗೆ ಆರೂವರೆ ಆಗೈತಿ. ನಾನು ನಮ್ಮ ಮನೆಯವ್ರಿಗೆ ರಾಗಿ ಗಂಜಿ ಮಾಡಿಕೊಡತ್ತೇನೆ. ಅವರ ಟೀ ಕುಡಿದಿಲ್ಲ ರೀ, ಅವ್ರಿಗೆ ರಾಗಿ ಗಂಜಿ ಮಾಡಿಕೊಡ್ತೀನಿ. ನಾನು ಟೀ ಮಾಡ್ಕೊತೇನೆ. ಈಗ ಹಾಲನ್ನು ಕಾಯ್ಸಕ್ಕೆ ಇಟ್ಟಿದ್ದೆ ರೀ. ಗ್ಯಾಸ್ ಕಟ್ಟಿ ಅದೆಲ್ಲ ಒರೆಸ್ಕೊಂಡು ಹಾಲು ಕಾಯ್ಸಕ್ಕೆ ಇಟ್ಟಿದ್ದೆ. ಅದ್ರೊಳಗೆ ಎರಡು ಗ್ಲಾಸ್ ಹಾಕಿ ರಾಗಿ ಗಂಜಿ ಮಾಡ್ತೇನೆ. ಅವ್ರು ಬೆಳಗ್ಗೆ ಒಂದು ಗ್ಲಾಸ, ಸಂಜೆ ಮುಂದೆ ಒಂದು ಗ್ಲಾಸ ಕುಡಿತಾರೆ. ನಾನು ಒಂದಿನ ಸಕ್ಕರೆ ಒಂದಿನ ಬೆಲ್ಲ ಹಾಕಿ ಮಾಡ್ಕೊಡ್ತೀನಿ ರೀ. ಈಗ ಹಾಲು ಕಾಯ್ಸಕ್ಕೆ ಇಟ್ಟೇನಿ, ಅದಕ್ಕೆ ಸಕ್ಕರೆ ಹಾಕಿ ಒಂದು ಚಮಚದಷ್ಟು ರಾಗಿ ಹಿಟ್ಟು ತೊಗೊಂಡೇನಿ ರೀ. ಇದನ್ನ ಸ್ವಲ್ಪ ನೀರು ಹಾಕಿ ಗಂಟಿಲ್ದಂಗೆ ಕಲಸ್ಕೊತೇನೆ. ನೋಡಿರಿ, ಹಿಂಗೆ ಇಷ್ಟ ಆಗೈತಿ. ಈ ಕಡೆ ಹಾಲನ್ನು ಕಾಯಕತ್ತತ್ರಿ. ಹಾಲು ಕುದಿ ಬಂದು ನಾನು ಇದನ್ನು ಕಲಸಿದ ರಾಗಿ ಹಿಟ್ಟು ಹಾಕಿ ಮತ್ತು ಒಂದೆರಡು ಮೂರು ಗೋಡಂಬಿನ ಸಣ್ಣ ಸಣ್ಣ ಚೂರು ಮಾಡಿ ಹಾಕಿರ್ತೇನೆ ರೀ. ಹಾಕಿ ಇದನ್ನು ಸ್ವಲ್ಪ ಕುದಿ ಬರೋ ಮಟನೂ ಕುದಿಸಿದ್ರೆ ಇದು ರಾಗಿ ಗಂಜಿ ರೆಡಿ ಆಗತ್ತೆ. ಆಮೇಲೆ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಹಾಕಿಕೊಡ್ತೇನೆ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು. ಟೀ ಕುಡಿ ಬದ್ಲು ಈ ರಾಗಿ ಗಂಜಿ ಕುಡಿದ್ವಿ ಅಂದ್ರೆ ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ಮಧ್ಯಾಹ್ನ ಬೇಕಂದ್ರೆ ಸಪ್ಪಂದು ರಾಗಿ ಗಂಜಿ ಮಾಡ್ಕೊಂಡು ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು. ಬೆಳಗ್ಗೆ ಎದ್ದ ತಕ್ಷಣ ಒಟ್ಟು ಅವ್ರಿಗೆ ಈ ಥರ ರಾಗಿ ಗಂಜಿ ಮಾಡಿಕೊಡ್ಬೇಕ್ರಿ. ಎಲ್ಲ ಕಸ ಹೊಡೆದು ನೆಲ ಒರೆಸ್ಕೊಂಡು ಪೂಜೆ ಅದೆಲ್ಲ ಆಗೈತೆ ನೋಡಿರಿ ಇವತ್ತು. ಇವತ್ತು ಶುಕ್ರವಾರದ ಪೂಜೆ ರೀ ಇದು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನ ಅಡುಗೆದು ಶುರು ಮಾಡೇನಿ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೀವಿ ರೀ ನಾಷ್ಟಾಕ್ಕೆ. ಈಗ ಮಧ್ಯಾಹ್ನಕ್ಕೆ ಒಂದು ಸಿಂಪಲ್ಲಾದ ಬೆಂಡೆಕಾಯಿ ಪಲ್ಯ ಮತ್ತು ಮಜ್ಜಿಗೆ ಸಾರು ಮಾಡಾತೇನೆ. ಬೆಂಡೆಕಾಯಿನ ಸಣ್ಣಗೆ ಹೆಚ್ಕೊಂಡೇನಿ ರೀ. ಇವು ನಮ್ಮ ತೋಟದೊಳಗೆ ಆಗಿದ್ದು ನೋಡಿರಿ ಬೆಂಡೆಕಾಯಿ.
ಈಗ ಸಣ್ಣಗೆ ಹೆಚ್ಕೊಂಡು ನಾನು ಇದನ್ನು ಪಲ್ಯ ಮಾಡಾಕತ್ತೀನಿ. ಇದಕ್ಕೆ ಒಂದು ಈರುಳ್ಳಿ ಮತ್ತು ಟಮಾಟಿ ಹಣ್ಣು ತೊಗೊಂಡೇನಿ ರೀ. ಇದಕ್ಕೆ ಬೇಕಂದ್ರೆ ನಾವು ಹುಣಸೆ ರಸನೂ ಹಾಕ್ಕೊಬೋದು. ನಾನು ಟಮಾಟೆ ಹಣ್ಣು ಹಾಕಕತ್ತೇನೆ ಇವತ್ತು. ಟಮಾಟಿ ಹಣ್ಣು ಮತ್ತು ಈರುಳ್ಳಿ ಎರಡು ಎಣ್ಣೆ ಒಳಗೆ ಇವು ಚಲೋ ಹೊತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಮತ್ತು ಅರ್ಶಿಣ ಪುಡಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಕುರೋಳ್ ಪುಡಿ ಎಲ್ಲನೂ ಹಾಕಿ ಇದನ್ನು ಎಣ್ಣೆ ಒಳಗಿನ್ನೂ ಸ್ವಲ್ಪ ಒಗ್ಗರಣೆ ಒಳಗೆ ಕುದಿಸ್ಕೊಳ್ಳೋಣ್ರಿ ಎಲ್ಲನೂ. ಇವು ಬೆಂಡೆಕಾಯಿ ಸ್ವಲ್ಪ ಇದ್ದಾಗ ಈ ರೆಸಿಪಿ ಮಾಡ್ಬೋದು ನೋಡಿರಿ. ಈಗ ಇದಕ್ಕೆ ನಾನು ಬೆಂಡೆಕಾಯಿ ಹಾಕಾಕತ್ತೇನೆ. ಹಾಕಿ ಒಂದೆರಡು ನಿಮಿಷ ಇದನ್ನು ಕೈಯಾಡಿಸ್ಕೊಂಡು ಒಂದು ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ ರೀ ನಾನು. ಕಡಲೆ ಹಿಟ್ಟನ್ನು ಕಲಿಸಿ ಇದು ಕುದಿ ಮುಂದೆ ಕಡಲೆ ಹಿಟ್ಟು ಹಾಕಿ ಒಂದು ಎರಡು ಮೂರು ನಿಮಿಷ ನಾವು ಇದನ್ನು ಕುದಿಸ್ಕೊಂಡ್ರೆ ಇದು ಬೆಂಡೆಕಾಯಿ ಲೊಡಗ ಅಂತೀವಿ ನಾವು, ಇದು ರೆಡಿ ಆಗತ್ತೆ ರೀ. ಭಾಳ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ರೀ ಇದು. ಬೆಂಡೆಕಾಯಿ ಸ್ವಲ್ಪ ಇದ್ದಾಗ ಈ ಥರ ಮಾಡ್ತಿದ್ರು ನೋಡಿರಿ ನಮ್ಮಮ್ಮಾರು, ಅಂದರೆ ಈಡಾಗತ್ತೆ ಅಂಥೇಳಿ. ಈ ಬೆಂಡೆಕಾಯಿ ಲೊಡ್ಗ ಮಾಡ್ಕೊಂಡು ಈ ಕಡೆ ಅನ್ನಕ್ಕೂ ಇಟ್ಟೇನಿ ರೀ. ಮತ್ತು ಈಗ ರೊಟ್ಟಿ ಮಾಡತ್ತೇನೆ. ನಮ್ಮ ಮನೆಯವ್ರಿಗೆ ಲಾಸ್ಟಿಗೆ ದಪ್ಪನ ರೊಟ್ಟಿ ಮಾಡಂತಿರ್ತಾರೆ ಅವರು, ಅದಕ್ಕೆ ಅವ್ರಿಗೆ ಒಂದು ದಪ್ಪಂದ ರೊಟ್ಟಿ ಮಾಡೇನಿ ರೀ. ರೊಟ್ಟಿ ಎಲ್ಲ ಮುಗೀತೀಗ. ಈಗ ನಾನು ಅನ್ನಕ್ಕೆ ಮಜ್ಜಿಗೆ ಸಾರು ಮಾಡತ್ತೇನೆ ರೀ. ಅನ್ನದ ಜೊತೆ ಮೊಸರು ಭಾಳ ಇತ್ತು, ಈಗ ಅದನ್ನು ಮಜ್ಜಿಗೆ ಕಡ್ಕೋತೇನೆ ರೀ. ನೋಡಿರಿ, ಮಜ್ಜಿಗೆನೂ ರೆಡಿ ಆಗ್ಯಾವ. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಂಡ್ರಿ. ಸ್ವಲ್ಪ ಹಸಿ ತೆಂಗಿನ ತುರಿ ತೊಗೊಂಡೇನಿ, ಮತ್ತು ಶೇಂಗಾ ಹುರಿದು ಇಟ್ಕೊಂಡೇನಿ ರೀ. ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಸಿ ಶುಂಠಿ ಎಲ್ಲ ತೊಗೊಂಡು ಹಸಿ ಮೆಣಸಿನ್ಕಾಯಿ ರೀ ಎಲ್ಲನೂ ಹಾಕಿ ಇದನ್ನು ಸಣ್ಣಗೆ ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊತೇನೆ ರೀ. ಇದು ಮಜ್ಜಿಗೆ ಸಾರು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈ ಥರ ಮಾಡಿ ನೋಡಿರಿ.
ಈಗ ನಾನು ಬೇರೆ ಒಂದು ಪಾತ್ರೆಗೆ ತೆಗೆದು ಆ ಮಸಾಲೆ ಎಲ್ಲ ಅದ್ರೊಳಗೆ ಕೂಡಿಸ್ಕೊಂಡೇನಿ ಮಜ್ಜಿಗೆ ಒಳಗೆ ರೀ. ಈ ಕಡೆ ಒಂದು ಮಜ್ಜಿಗೆ ಸಾರಿಗೆ ಒಂದು ಒಗ್ಗರಣೆ ಕೊಡ್ತೇನೆ. ಜೀರಿಗೆ, ಸಾಸ್ವೆ ಚಟಪಟ ಅಂದಿಂದ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಬೇಕು ರೀ. ಈ ಮಜ್ಜಿಗೆ ಸಾರು ಒಳಗೆ ಇದು ಕರಿಬೇವು ಎಣ್ಣೆ ಒಳಗೆ ಫ್ರೈ ಆಗಿರ್ತೈತಲ್ಲ ರೀ, ಅದನ್ನು ತಿನ್ನಾಕ ಒಂದು ರುಚಿ ನೋಡಿರಿ, ಅಷ್ಟು ರುಚಿಯಾಗಿರ್ತೈತೆ ಅದು ಕರಿಬೇವು ಕುರು ಕುರು ಅಂಥೇಳಿ. ಈಗ ಮಜ್ಜಿಗೆ ಸಾರಿಗೂ ಒಗ್ಗರಣೆ ಕೊಟ್ಟೇನಿ ರೀ. ಇವತ್ತಿಂದ ಊಟದ್ದು ಅಂದ್ರೆ ಮಜ್ಜಿಗೆ ಸಾರು ಮತ್ತು ಬೆಂಡೆಕಾಯಿ ಒಳಗೆ ಬಿಸಿ ಬಿಸಿ ರೊಟ್ಟಿ ರೀ, ಅನ್ನ. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಇಷ್ಟೆಲ್ಲ ಐತೆ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಾನು ಈಗ ಊಟ ಮಾಡ್ತೀವಿ ರೀ ನಾವು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.